Friends, welcome back to serial Sante. Nenadena ಒಂದು ಗುರುವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ವೇದ ವಿಕ್ರಮ್ನ ಮೇಲೇ ಬಿಟ್ಟು ಮಾತಿನಿಂದ ಕಟ್ಟಾಕಿ ಕೆಳಗಡೆ ಬಂದು ರೌಡಿಗಳನ್ನ ಕೇಳ್ಕೊಳೋದಕ್ಕೆ ಅಂತಲೇ ಬರ್ತಾ ಇರ್ತಾಳೆ. ಆದರೆ ಜಗನ್ನಾಥ್ ಮೇಷ್ಟ್ರು ಯಾವುದೇ ಕಾರಣಕ್ಕೂ ನಂಬೋದೇ ಇಲ್ಲ ಅದನ್ನು. ಅವ್ನು ಬಂದೇ ಬರ್ತಾನೆ, ನೋಡ್ತಾ ಇರು ಜಯ ಅಂತ ಹೇಳಿರ್ತಾರೆ. ಆದರೆ ಅಮ್ಮ ನೀವು ವಿಕ್ರಮ್ನ ಯಾವುದೇ ಕಾರಣಕ್ಕೂ ಆಚೆ ಬಿಡಬೇಡಿ, ನಾನು ಹೋಗಿ ಅವ್ರನ್ನ ನಾನು ಇದು ಮಾಡ್ತೀನಿ ಅಂತ ಹೇಳಿ ಓಡೋಗಿ ಬಾಗ್ಲಾಕ್ಕೊಂತಾಳೆ. ಹಾಗೆ ಕೇಳ್ಕೊತಾಳೆ, ಅಣ್ಣ ನೀವು ಏನು ಮಾಡಬೇಡಿ, ಹೊರಟೋಗಿ, ನಿಮ್ಮ ತಂಗಿ ಕೇಳ್ಕೊತಾ ಇದ್ದೀನಿ, ಬಾಗಿಣ ಕೊಡ್ತೀರಲ್ವ ನಿಮ್ಮ ತಂಗಿಗೆ, ಆ ಥರ ಅಂದ್ಕೊಳ್ಳಿ ಅಂತೆಲ್ಲ ಹೇಳಿದ್ರೆ, ಅಣ್ಣ ತಂಗಿ ಸೆಂಟಿಮೆಂಟ್ ಇದೆ ಅಂತ ನಾವು ಸಿ ಇದನ್ನು ಅಣ್ಣ ತಂಗಿ ಫಿಲಮ್ನ ನೋಡೋದೇ ಬಿಟ್ಬಿಟ್ಟಿದ್ದೀರಿ, ತವರಿಗೆ ಬಾ ತಂಗಿ ಫಿಲಮ್ ನೋಡೋದೇ ನಾವು ಬಿಟ್ಬಿಟ್ಟಿದ್ದೀರಿ ಅಂತ ಕೂಡ ಹೇಳ್ತಾರೆ. ಎಷ್ಟೆಷ್ಟೋ ಕೇಳ್ಕೊತಾಳೆ. ಅದೇ ಟೈಮ್ಗೆ ಪ್ರೀತಮ್ ಕಾಲ್ ಮಾಡಿ ಶೈಲುಗೆ, ಏನು ನಡೀತಾ ಇದೆ, ನಾನು ಏನೋ ವಿಷಯ ಕೇಳ್ಪಟ್ಟೆ ಅಂತಲೇ. ಏನೂ ಇಲ್ಲ ಅಂತ ಹೇಳಿದಾಗ, ಈ ಥರ ದೀಕ್ಷೆ ತೊಗೊಂಡಿದ್ದಾನಂತೆ ವಿಕ್ರಮ್ ಅಂತ ಹೇಳ್ತಾರೆ. ಹೌದು ತೊಗೊಂಡಿದ್ದಾನೆ ಅಂತ ಹೇಳಿದೆ. ಇದನ್ನು ನಾನೆಲ್ಲ ಹತ್ರ ಇದ್ದು ನೋಡಬೇಕಾಗಿತ್ತು ಅಂದರೆ ನೀವು ಹತ್ರ ಏನಾದರೂ ಇದ್ದಿದ್ರೆ ನಿಮ್ಮನ್ನು ಕೊಚ್ಚಾಕಿರೋನು ಅಂತ ಹೇಳ್ತಾಳೆ ಶೈಲು. ನಾ ಅದೇ ಆಗಲ್ಲ, ನಾನು ವೀಡಿಯೋ ಕಾಲ್ ಮಾಡ್ತೀನಿ, ನನಗೆ ತೋರಿಸಿ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡಿ ವಿಕ್ರಮು ಶೈಲು ಪ್ರೀತಮು ಶೈಲು ಇಬ್ಬರೂ ತುಂಬಾ ಅಡ್ವಾಂಟೇಜ್ ತಗೋತಾ ಇರ್ತಾರೆ. ಅಷ್ಟರೊಳಗಾಗಿ ಕೇಳ್ಕೊಳ್ಳೋಷ್ಟು ಕೇಳಿಕೊಂಡು ಏನು ಮಾಡ್ತಾಳೆ, ಕೈಯಲ್ಲಿ ಖಾರ ಪುಡಿ ಇಟ್ಕೊಂಡಿರ್ತಾಳೆ, ಅದನ್ನು ಮುಖಕ್ಕೆ ಎರಚುತ್ತಾಳೆ. ಹಾಗೆ ಮ ಬೇತಾಳ ಬೇತಾಳ ನನ್ನ ಬಿಡು, ಅವ್ನಿಗೆ ಈಗೆಲ್ಲ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಅವನ್ನ ನೀನು ನನ್ನ ಬಿಡು, ನಾನು ಅವನ್ನ ಬಂದು ನೋಡ್ಕೊತೀನಿ, ಅವಳ ಮೈ ಮೇಲೆ ಒಂದು ಏಟು ಬಿಟ್ಟರೆ ನಾನು ಸುಮ್ಮನೆ ಅಂತೂ ಬಿಡಲ್ವೋ ನಿಮ್ಮನ್ನು ಅಂತ ವಿಕ್ರಮ್ ಆ ಕಡೆಯಿಂದ ತುಂಬಾ ಹಾರಾಡ್ತಾ ಇರ್ತಾನೆ. ಹಾಗೆ ಗುಂಡ ನೀನು ಸೈಲೆಂಟಾಗಿರು ಸೈಲೆಂಟಾಗಿರು ಅಂತ ಹೇಳಿ ಕೇಳ್ತಾನೆ ಇರ್ತಾಳೆ. ಆದರೆ ಇವರು ರೌಡಿಗಳು ಕೇಳ್ತಾ ಇರೋದಿಲ್ಲ, ಎಷ್ಟೆಷ್ಟೋ ಕೇಳ್ಕೊತಾಳೆ. ಲಾಸ್ಟ್ಗೆ ಕೈಯಲ್ಲಿರೋ ಖಾರ ಪುಡಿನ ಎರಚಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಪ್ರೀತಮ್ ಕೂಡ ಶಾಕಲ್ಲಿರ್ತಾನೆ, ಶೈಲು ಕೂಡ ಶಾಕ್ ಆಗ್ತಾಳೆ. ಏನ್ರೋ ನಿಮ್ಮನ್ನು ನಾವು ಕೇಳ್ಕೊಂಡಷ್ಟು ಹೆಣ್ಮಕ್ಳು ಅಂದರೆ ನಿಮಗೇನು ಅಷ್ಟೊಂದು ಚೀಪ್ ಆಯಿತಾ, ಈ ಕೋಟೆನ ಕಾಪಾಡಿದ್ದು ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಝಾನ್ಸಿನ ಕಾಪಾಡಿದ್ಲು, ಈ ಥರ ಹೆಣ್ಮೌನ್ ಎಷ್ಟು ಜನ ಹೆಣ್ಮಕ್ಳು ದೇಶನ ಕಾಪಾಡಿದ್ದಾರೆ ಗೊತ್ತಾ, ಈ ಮಗು ಆಡಿಸೋ ಕೈಯಿಂದನೇ ನಿಮಗೆ ಮುಚ್ಚಿಡಿಯೋದಕ್ಕೂ ಬರುತ್ತೆ ಅಂತ ಹೇಳಿ ಚೆನ್ನಾಗಿ ಹೊಡೆದು ಅವ್ರನ್ನ ಅಲ್ಲಿಂದ ಓಡಿಸ್ತಾಳೆ. ಹಾಗೆ ಬಂದು ಬಾಗಿಲು ತೆಗೆದಾಗ ವಿಕ್ರಮ್ ಬಂದು ಆಚೆ ಕಾಲಿಡೋಕ್ಕೆ ಬರ್ತಾನೆ. ಆಗ ವಿಕ್ರಮ್ಗೆ ಆವಾಜ್ ಕೂಡ ಹಾಕ್ತಾಳೆ, ಏನಾದರೂ ಆಚೆ ಕಾಲಿಟ್ಟಿದ್ಯಾ ಅಂದರೆ ನನ್ನ ಮೇಲೆ ಆಣೆ ಅಂತ. ಹಾಗೆ ಒಳಗಡೆ ಕರ್ಕೊಂಡೋಗಿ ಜಯಮ್ಮ ಬಂದು ಕೈಯೆಲ್ಲ ಗಾಯ ಆಗಿರೋದಕ್ಕೆಲ್ಲ ಆಯಿಂಟ್ಮೆಂಟ್ ಹಾಕ್ತಾ ಇರ್ತಾರೆ. ಅಮ್ಮ ಪರವಾಗಿಲ್ಲ ಬಿಡಿ, ನಾನು ಮೇಲೆ ಹೋಗಿ ಆಯಿಂಟ್ಮೆಂಟ್ ಹಾಕ್ಕೊತೀನಿ ಅಂತ ಹೇಳಿದಾಗ ಕೇಳೋದೇ ಇಲ್ಲ. ಆಗ ವಿಕ್ರಮ್ ಕೂಡ ಬಂದು ಇದಾಗ್ತಾ ಇರ್ತಾನೆ. ಆಗ ಮಾವ ಬಂದು, ಏನಮ್ಮ ಅಷ್ಟು ಗಂಭೀರವಾಗಿ ರೌಡಿಗಳನ್ನೆಲ್ಲ ಓಡಿಸಿ ಈಗ ಬಂದು ಅಳ್ತಾ ಇದೆಯಾ ಅಮ್ಮ ನೀನು ಅಂತ ಹೇಳಿದ್ರೆ, ಆಗ ಜಯಮ್ಮ ಹೇಳ್ತಾರೆ, ಇದು ಕ ಕಣ್ಣೀರು ಬರ್ತಾ ಇರೋದು ಸಂತೋಷದಿಂದ ರೀ ಅಂತ, ನಮ್ಮ ಮಗ ಚೇಂಜ್ ಆಗ್ತಾ ಇದ್ದಾನೆ, ಅದಕ್ಕೆ ಅವಳು ಸಂತೋಷದಿಂದನೇ ಕಣ್ಣೀರು ಹಾಕ್ತಾ ಇದ್ದಾಳೆ ಅಂದರೆ, ಆಗ ಜಗನ್ನಾಥ್ ಮೇಷ್ಟ್ರು ಏನಾದರೂ ಸೇವೆ ಮಾಡೋದಿದ್ರೆ ಅವ್ರ ಮನೇಲಿ ಮಾಡ್ಕೊಳಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾರೆ ಅಲ್ಲಿಂದ. ಆಗ ಹೌದು ಅಮ್ಮ ನಿಜ, ನನ್ನ ಗುಂಡ ಇವತ್ತು ನನ್ನ ಮಾತು ಮೀರಲಿಲ್ಲ ಅಂತ ಹೇಳ್ತಾಳೆ. ಹೇಳಿ ಹಾಗೆ ಗುಂಡ, ನೀನು ನಿನ್ನ ನನ್ನ ಪ್ರಾಣ ಕೊಟ್ಟಾದರೂ ನಿನ್ನ ಕಾಪಾಡ್ತೀನಿ ಗುಂಡ, ನೀನು ಇನ್ನೊಂದು ಸತಿ ಹಾಗೆಲ್ಲ ಮಾಡಬಾರ್ದು ಅಂದರೆ ನಿನಗೆ ಮಾತು ಕೊಟ್ಟಿದ್ದೀನಿ, ನಾನು ನಿನ್ನ ಜೊತೆ ಬದುಕಿ ಬಾಳಬೇಕು ಅಂತ ಮಾತು ಕೊಟ್ಟಿರೋದು ಅಂತ ಹೇಳಿ ವಿಕ್ರ ವೇದನ್ಗೆ ಹೇಳ್ತಾನೆ. ಹಾಗೆ ಮೇಲೆ ಹೋಗಿ ವಿಕ್ರಮ್ನ ನೀನು ಈ ಥರ ಎಲ್ಲ ಮಾಡಿದೆ ಅಲ್ವಾ, ಅದಕ್ಕೆ ನಿನಗೆ ಎರಡು ಅವರ್ ನಾನು ಮೌನಾಚರಣೆ ಮಾಡೋದಕ್ಕೆ ಹೇಳ್ತೀನಿ ಅಂತ ಹೇಳಿ ಕೂರಿಸ್ತಾಳೆ. ಅಷ್ಟರೊಳಗಾಗಿ ಶೈಲು ಬಂದು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಶೈಲುಗೆ ಹೇಳಿ ಕಳಿಸ್ತಾಳೆ, ನನ್ನ ಗಂಡ ದೀಕ್ಷೆ ತೊಗೊಂಡಿರೋದು ನಾನಲ್ಲ ಅಂತ ಹೇಳಿ. ಹಾಗೆಯೇ ನಾಯಕರಿಗೆ ಅಲ್ಲಿ ಅವರಿರೋ ಚೇಳಗಳು ಹೋಗಿ ಈ ಥರ ವಿಕ್ರಮ್ ಮೇಲೆ ಅಟ್ಯಾಕ್ ಆಯ್ತಂತೆ, ಈ ಥರ ಮಾಡಿದ್ರು ಅಂತ ಕೂಡ ಹೇಳ್ತಾರೆ. ಹೇಳಿದ ಮೇಲೆ ಆಗ ಏನು ಮಾಡ್ತಾನೆ, ಹೌದಾ ಏನಾಯಿತು ಅಂತ ಹೇಳಿ ಮತ್ತೆ ಕಾಲ್ ಮಾಡಿ ಪ್ರೀತ್ ವಿಕ್ರಮ್ಗೆ ಏನಾಯಿತು ಅಂತ ಕೇಳಿದಾಗ ವೀಡಿಯೋ ಕಾಲ್ ಮಾಡಿದಾಗ ಆಗ ನಡೆದಿದ್ನೆಲ್ಲ ಹೇಳೋದಕ್ಕೆ ಅಂತ ಅವನು ಮೂವತ್ತು ನಿಮಿಷ ಟೈಮ್ ಕೊಡ್ತೀನಿ ಅಂತ ಹೇಳಿ ಆಯಿತು ಟೈಮ್ ಅಪ್ ಅಂತ ಹೇಳ್ತಾರೆ. ಹಾಗೆ ವಿಕ್ ವಿಕ್ರಮ್ ಮೇಲೆ ಮತ್ತು ವೇದ ಮೇಲೆ ನಾಯಕರಿಗೆ ಇನ್ನಷ್ಟು ಕೋಪ ಜಾಸ್ತಿ ಆಗ್ತಾ ಇರುತ್ತೆ. ನನ್ನ ಕೈ ತಪ್ಪಿ ಹೋಗ್ತಾ ಇದ್ದಾನೆ ಅಂತ ತುಂಬಾ ಸಂಕಟ ಪಡ್ತಾ ಇರ್ತಾನೆ. ಇವನೇನಾದರೂ ನನ್ನ ಕೈ ತಪ್ಪಿ ಹೋದರೆ ನಾನು ಪಡ್ತಾರೋ ಇಷ್ಟು ಕಷ್ಟಕ್ಕೆಲ್ಲ ಎಳ್ಳು ನೀರು ಬಿಟ್ಟಂಗಾಗುತ್ತೆ ಅಂತ ಗಂಡ ಹೆಂಡ್ತಿ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಹಾಗೆಯೇ ವಿಕ್ರಮ್ನ ಚೈನ್ ಮಾಡಬೇಕು ಅಂತ ಕ ಪಡ್ತಾರೋ ವೇದನ್ ಪ್ರಯತ್ನ ಸ್ವಲ್ಪ ಸ್ವಲ್ಪನೇ ಫಲ ಕೂಡ ಕೊಡ್ತಾ ಇರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ನಿಮಗೇನಾದರೂ ಹೊಸ ಸೀರಿಯಲ್ ವಿಡಿಯೋಸ್ ಬೇಕು ಅಂದರೆ ಟಿ ವಿಗೂ ಮುಂಚೆನೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ನಿಮಗೆ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದು ಯಾವ ಸೀರಿಯಲ್ ಬೇಕು ಅಂತ. ಆ ಸೀರಿಯಲ್ಸ್ ಕೂಡ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you so much. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.